ಅಕ್ಕಿ ಕೊಡೋದು ಶ್ರೀಮಂತರಿಗಲ್ಲ, ಕೂಲಿ ಕಾರ್ಮಿಕರು, ಬಡಪಾಯಿಗಳಿಗೆ. ಅದನ್ನು ಆ ಸೊಸೈಟಿಯಲ್ಲಿ ಕೊಡಬೇಕು, ಬೇರೆ ಕಡೆ ಕಳುಹಿಸಬಾರದು ಎಂದು ಗ್ಯಾರಂಟಿ ಯೋಜನೆ ಸಮಿತಿಯ ಸದಸ್ಯ ಮುಜೀಬ್ ಅಹಮದ್ ಹಾಗೂ ಮಮತಾಬಾಯಿ ತಿಳಿಸಿದರು. ಅವರು ನಗರದ ತಾಲೂಕು ಪಂಚಾಯಿತಿ ಆವರಣದಲ್ಲಿ ನಡೆದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ರಾಘು ಕಲ್ಕುಣಿಕೆ, ಇಒ ಹೊಂಗಯ್ಯ, ಸಿಡಿಪಿಒ ಹರೀಶ್ ಹಾಗೂ ಕೆಇಬಿ ಎಡಬ್ಲ್ಯೂ ಜಗದೀಶ್ ಸೇರಿದಂತೆ ಸಮಿತಿಯ ಎಲ್ಲ ಸದಸ್ಯರು ಉಪಸ್ಥಿತರಿದ್ದರು.
ಅಲ್ಲೇ ಬೆಂಗಳೂರಲ್ಲಿ ಅಲ್ಲಿ ಇಲ್ಲಿ ಕೆಲಸ ಕಾರ್ಯಕ್ಕೆ ಹೋಗಿರ್ತಾರೆ ಅವರು. ಯಾಕಂದ್ರೆ ಮನೆ ಮಂದಿ ಅವರು ಇವರೆಲ್ಲ ಹೋಗಿರ್ತಾರೆ. ಇಲ್ಲಿ ಒಬ್ಬರೇ ಇರ್ತಾರೆ ಈ ಮನೆಯಲ್ಲಿ. ಅವ್ರು ಮಾತ್ರ ಬಂದು ಏನು ಮಾಡ್ತಾರೆ, ಯಾರ್ದು ಇ ಕೆ ವೈ ಸಿ ಆಗಿದೆ ಅವ್ರು ಮಾತ್ರ ಹೆಬ್ಬೆಟ್ಟು ಹಾಕ್ಬಿಟ್ಟು ರೇಷನ್ ತೊಗೊಂಡು ಹೋಗ್ತಾರೆ. ಮಿಕ್ಕಿದ ನಾಲ್ಕು ಜನ ಯಾರು ಬರಲ್ಲ. ಅವರು ಆ ಸೊಸೈಟಿಗೆ ಹೋದ ಇ ಕೆ ವೈ ಸಿ ಮಾಡಲೇಬೇಕು ಅಂತ ಕಾರಣ ಆರು ತಿಂಗಳಿಂದ ನಾವು ಡಿ ಬಿ ಟಿ ಯಾವಾಗ ಸ್ಟಾರ್ಟ್ ಆಯ್ತೋ ಅವಾಗಿಂದನೇ ಇ ಕೆ ವೈ ಸಿ ಮಾಡೋಕ್ಕೆ ನಾವು ಇದು ಮಾಡ್ತಾ ಇದ್ದೀವಿ. ಅದನ್ನ ಆಗದೇ ಈ ಸರ್ಕಾರ ಈಗ ಏನು ಮಾಡಿದೆ, ಅವ್ರು ಯಾರು ಬರಲ್ಲ ಅಂದ್ಬಿಟ್ಟು ಈ ಸರಿ ಹೆಬ್ಬೆಟ್ಟು ಹಾಕ್ದಾಗನೇ ಅವರು ಹೆಸರುಗಳು ತೋರಿಸುತ್ತೆ, ಯಾರು ಇ ಕೆ ವೈ ಸಿ ಆಗಿಲ್ಲ, ಯಾರ್ದು ಆಗಿಲ್ಲ, ಯಾವ್ದು ಆಗಿಲ್ಲ, ಆಗಲೇ ಇಮಿಡಿಯೇಟ್ಲಿ ಮಾಡಿಸಿ ಅಂದ್ಬಿಟ್ಟು ಈ ತಿಂಗಳು ನಮಗೆ ಲಾಸ್ಟ್ ಡೇಟ್ ಕೊಟ್ಟವ್ರೆ.
ಸರ್, ನೀವು ಮಾಹಿತಿ ಕೊಟ್ಟಿದ್ದೀರಾ ಸರ್, ಸೊಸೈಟಿಯವ್ರು ಮಾಡ್ತಾ ಇಲ್ಲ. ಏನಾಗ್ತಾ ಇದೆ ಅಂದ್ರೆ, ಕೆ ಪಿ ಎಮ್ ಎಸ್ ನಮಗೆ ಇಲ್ಲಿ ಟೌನ್ ಇರೋದು ಎರಡು ಸೊಸೈಟಿ ಇದೆ, ಸರಸ್ವತಿಪುರಂಗೆ ಮತ್ತೆ ಬನ್ನಿ ಬೀದಿ, ಕರಿಗೌಡ ಬೀದಿ ಅರ್ಧ ಎಲ್ಲ ಇದೆ. ಸರಸ್ವತಿಪುರಂ ಅಲ್ಲಿ ಕುತ್ಕೊಬಿಟ್ಟು ನಮಗೆ ಅಲ್ಲಿಗೆ ಬನ್ನಿ ಅಂತಾರೆ. ಅರ್ಥ ಮಾಡ್ಕೊಳ್ಳಿ, ಅಲ್ಲಿ ಅಕ್ಕಿ ಮುಗ್ದೋಗಿದೆ, ಇಲ್ಲಿಗೆ ಬನ್ನಿ ಅಂತಾರೆ. ಇಲ್ಲಿ ಅವ್ರನ್ನ ಅಲ್ಲಿ ಕರೀತಾರೆ. ಈಗ ಜನಕ್ಕೆ ಏನಾಗಿದೆ, ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಹೋಗ್ತಾರೆ, ಅಲ್ಲಿಂದ ಇಲ್ಲಿಗೆ ಬರ್ತಾರೆ. ನಮಗೆ ಆ ಥರ ಪ್ರಾಬ್ಲಮ್ ಆಗ್ತೈತೆ. ಅದರಿಂದ ನೀವೇನಂದ್ರೆ, ಈಗ ಅವ್ರು ಏನು ತಮ್ಮ ಕೊಡಬೇಕು ಅದನ್ನ ಡೈರೆಕ್ಟ್ ಹೇಳ್ಬಿಟ್ರೆ, ಇಷ್ಟು ದಿನ ಅಂತ ಹೇಳಿದ್ರೆ ಅಷ್ಟು ದಿನ ಮಾಡಿಸ್ಕೊಡ್ತಾರೆ. ಅದನ್ನ ನೀವು ಒಂದ್ ಸ್ವಲ್ಪ ಗಮನಕ್ಕೆ ತಗೊಳ್ಳಿ.
ಅಲ್ಲ, ತಮ್ಮ ಕೊಟ್ಟಿರೋರು ಕೂಡ ಅವ್ರಿಗೆ ಆ ಸೊಸೈಟಿಲಿ ಅಕ್ಕಿ ಇರಲ್ಲ. ಎಲ್ಲಿ ಹೋಯ್ತದೆ ಅಕ್ಕಿ?
ಅಲ್ಲಿ ಕರ್ಸ್ಕೊತಾರೆ ನಮ್ಗೆ ಆ ಥರ ಆಗಿದೆ.
ಪ್ರಶ್ನೆ ಅದಕ್ಕೆ ಉತ್ತರ ಕೊಡಿ.
ಅದು ಪೋರ್ಟಬಿಲಿಟಿ ಮೇಲೆ ತಗೊತಾ ಇದ್ದಾರೆ ಸರ್ ಎಲ್ಲ ಕಡೆನೂ.
ಇಲ್ಲ, ಅಲ್ಲಿ ಆ ಸೊಸೈಟಿಲಿ ಆ ರೇಷನ್ ಕಾರ್ಡ್ನ ಅಪ್ಡೇಟ್ ಆಗಿ ಅಲ್ಲಿ ಅಕ್ಕಿ ಇಲ್ಲ ಅಂದ್ರೆ ಬೇರೆ ಸೊಸೈಟಿಗೆ ಹೋಗಿ ತಗೋಬೇಕು ಅಂದ್ರೆ, ಈಗ ಆ ಸೊಸೈಟಿಯಿಂದ ಆ ಸೊಸೈಟಿಗೆ ಹೋಗಕ್ಕೆ ಅಲ್ಲಿಂದ ನೂರು ರೂಪಾಯಿ ಆಟೋಗೆ ಬಾಡಿಗೆ ಕೊಡಬೇಕು.
ಆ ಸೊಸೈಟಿಲಿ ಇರೋರು ನಾವು ಎಷ್ಟೋ ಹೇಳಿದ್ರು ಕೇಳಲ್ಲ.
ಇದು ಆಗಿರೋದು ಒಂದು ನಿಮಿಷ.
ಇದು ಪ್ರಾಬ್ಲಮ್ ಆಗ್ತಾ ಇದೆ ಸರ್. ಸೊಸೈಟಿ ಅವ್ರಿಗೆ ನೀವು ಅದು ಮಾಹಿತಿ ಕೊಡಬೇಕು.
ಇದನ್ನ ಕೊಡ್ತಾ ಇರೋದು ಅಕ್ಕಿ ಶ್ರೀಮಂತರಿಗಲ್ಲ, ಕೂಲಿ ಕಾರ್ಮಿಕರು, ಬಡಪಾಯಿಗಳಿಗೆ. ಅದನ್ನ ನೀವು ಸರಿಪಡಿಸ್ಬೇಕು ಅಂದ್ರೆ ಆ ಸೊಸೈಟಿ ಅಕ್ಕಿ ಅಲ್ಲೇ ನೀವು ಕೊನೆ ಗಂಟನೂ ಕೊಡಬೇಕು, ಬೇರೆ ಕಡೆ ಅವ್ರು ಕಳ್ಸಂಗಿಲ್ಲ ಸರ್. ಅದೆಲ್ಲ ನೀವು ಮಾನಿಟರ್ ಮಾಡ್ಬೇಕಾಯ್ತದೆ.
ಯಾವ ಸೊಸೈಟಿಲಿ ಆ ಥರ ಕಂಪ್ಲೇಂಟ್ ಆಯ್ತು ಅದು ಹೇಳಿ ನಮಗೆ.
ಎಲ್ಲ ಎಲ್ಲ ಸೊಸೈಟಿಗ ನೋಡಿ ಸರ್, ಈಗ ನೂರ ಚಿಲ್ಲರೆ ಸೊಸೈಟಿಗಳವೆ, ಎಲ್ಲ ಕಡೆನೂ ನಾವು ಸರ್ವೆ ಮಾಡ್ತೀವಿ. ಈಗ ಕೊಡಲ್ಲ ಈಗ, ಯಾಕಂದ್ರೆ ನ್ಯಾಯಬೆಲೆ ಅಂಗಡಿಯವ್ರಿಗೆ ನಮ್ದು ಏನಾದ್ರೂ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಯ್ತು
ಹಾ, ಏನು ಗೊತ್ತಾ, K P M S ಎರಡೆರಡು ಸೊಸೈಟಿ ಮಡಗಿರ್ತಾರಣ್ಣ, ಅದರಲ್ಲಿ
ಇದರಿಂದಾನೇ ಜಾಸ್ತಿ ಕಂಪ್ಲೇಂಟ್ಗಳು ಬರ್ತಿರೋದು ಸರ್.
ಅಂದ್ರೆ ನಾವು ಆ ಅಂಗಡಿ ಬೇಡ ಅಂತ ನಾವು ರೈಟಿಂಗ್ ಅಲ್ಲಿ
ಎರಡು ಎಲ್ಲ ಅಲ್ಲಿ ಬನ್ನಿ ಅಂತಾರೆ, ಹೆಂಗ್ ಬರ್ತಾರೆ?
ಬಿಡು, ಅದಕ್ಕೆ ಹೋಗೋಣ ಈಗ.
ಕೊಟ್ರೆ ಜನಗಳ ಹತ್ರ ಸೈನ್ ಮಾಡಿಕೊಟ್ರೆ ಅಂದ್ರೆ ಸೊಸೈಟಿ ಕ್ಯಾನ್ಸಲ್ ಮಾಡ್ಬೇಕಾಯ್ತದೆ.
ಹಾ
ಹೇಳ.
ಅವ್ರ ಹೆದರಿಕೆ ಇಲ್ಲ.
ಸರ್, ದಯವಿಟ್ಟು ಸೊಸೈಟಿ ಅವ್ರದ್ದು ಸ್ವಲ್ಪ ಪ್ರಾಬ್ಲಮ್ ಇದೆ, ಅವ್ರು ಕರ್ಸಿ ನೀವು ಮೀಟಿಂಗ್ ಮೀಟಿಂಗ್ ಮಾಡಿ ಅವ್ರನ್ನ.
ಮೊದಲು ನ್ಯಾಯಬೆಲೆ ಅಂಗಡಿಯವ್ರಿಗೆ ಗ್ಯಾರಂಟಿ ಎಲ್ಲ ಎಲ್ಲ ಅಧಿಕಾರಿಗಳಿಗೂ ಅಷ್ಟೇ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಗ್ಯಾರಂಟಿ ಸದಸ್ಯರುಗಳನ್ನ ಗುರುತಿಸ್ಕೊಳ್ಳಿ ಅಷ್ಟೇ ಹೇಳೋದು ನಾನು. ಸರ್, ನಿಮಗೆ ಭಾರಿ ಭಾರಿ ಹೇಳ್ತಾ ಇದ್ದೀನಿ.
ಓಕೆ.